ನೀನ್ ಹೇಳೋದ್ ಕೇಳಿದ್ರೆ ನಿಮ್ಮ ಮಾವ ಸರಿ ಆಗ್ತದೆ ಅನ್ನೋದು ನನ್ಗೇನೋ ಭ್ರಮೆ ಅನ್ಸುತ್ತೆ. ಏನಾಯ್ತೋ ಏನೋ ಗೊತ್ತೇ ಆಗ್ತಲ್ವಲ್ಲ. ರಾತ್ರಿ 12 ಗಂಟೆಗೆ ಆಟೋ ಸ್ಮಶಾನ ಹತ್ರ ಬರ್ಬೇಕಾದ್ರೆ ಇದಕ್ಕಿದ್ದಂಗೆ ಗಾಡಿ ನಿಂತೋಯ್ತು ಅಂತ ಹೇಳಿದ್ರು. ಅದಾದ್ಮೇಲೆ ಏನಾಯ್ತು ಅಂತ ಕೇಳಿದ್ರೆ ನನ್ಗೇನು ನೆನಪಾಗ್ತಿಲ್ಲ ಅಂತಿದ್ದಾರೆ.
ಅಯ್ಯೋ, ಆ ಥರ ಸ್ಮಶಾನದಲ್ಲಿ ಏನೂ ಇರಲ್ಲ, ಎಲ್ಲರೂ ನೆಮ್ಮದಿಯಾಗಿ ಮಲಗಿರ್ತಾರೆ.
ಬದುಕಿದ್ದಾಗ್ಲೇ ಏನೋ ಮಾಡಿಲ್ಲ ಅಂದ್ರೆ ಹೋದ್ಮೇಲೆ ಏನ್ ಮಾಡ್ತಾರಣ್ಣ?
ಅಣ್ಣ, ಎಲ್ಲ ನಾವೇ ಅನ್ಕೊಳ್ಳೋದು, ಆಮೇಲೆ ಎಲ್ಲ ಕಾಣೋದಕ್ಕೆ ಶುರುವಾಗುತ್ತೆ.
ಇಲ್ಲ ಕಣ್ರೋ, ಏನೋ ನೋಡಿ ಹೆದರ್ಕೊಂಡಿದ್ದಾರೆ. ಅವ್ರನ್ನ ಹೋಗಿ ಮುಟ್ಟಿದ್ರೆ ಬೇಡ ಬೇಡ, ನನ್ ಕೊಲ್ಬೇಡ, ಕುತ್ತಿಗೆ ಹಿಡಿದು ಅಂತ ಜೋರಾಗಿ ಕೆಮ್ಮಿ ಉಸಿರು ಎಳಿತಾ ಕಣ್ಣೆಲ್ಲ ಹೀಗ್ ಮಾಡ್ತಿದ್ದ. ನನ್ ಏನು ಮಾಡ್ಬೇಡ, ಏನು ಮಾಡ್ಬೇಡ, ನನ್ ಮನೆಗೆ ಹೋಗ್ಬೇಕು, ನನ್ನನ್ನು ಬಿಟ್ಬಿಡು ಅಂತಿದ್ದ. ನಾನು ರವಿ ರವಿ ಅಂತ ಹೇಳಿದ್ರು ನನ್ನ ಮಾತು ಕೇಳ್ತಾನೆ ಇಲ್ಲ. ಎಲ್ಲಾದ್ರೂ ಹೋಗಿ ತಾಯ್ತಾನು ನೀರು ಹಾಕ್ಸಿದ್ರೆ ಸರಿ ಹೋಗ್ಬೋದು. ನೀವೆಲ್ಲರೂ ಹೋಗಿ ಒಮ್ಮೆ ಮಾತಾಡಿ.
ಅಯ್ಯಪ್ಪ, ನಂಗೆ ಭೂತಕ್ಕಿಂತ ಭೂತ ತರ ಆಡ್ತಾರಲ್ಲ ಅವ್ರನ್ ಕಂಡ್ರೇನೆ ಜಾಸ್ತಿ ಭಯ. ಸುಮ್ನೆ ಹಗ್ಗನ ಹಾವು ಅಂತ ಕಲ್ಪನೆ ಮಾಡ್ಕೊಂಡು ಹೆದರ್ತಾರೆ.
ಜೊತೆಗೆ ನಮ್ಮನ್ನು ಭಯಪಡಿಸ್ತಾರೆ. ಅಣ್ಣ, ಆತರ ಏನಿಲ್ಲ. ಅಣ್ಣ, ಯಾರೋ ಮನುಷ್ಯರು ಎದುರಿಸಿರ್ತಾರೆ. ಅಯ್ಯೋ ಬಿಟ್ಟಾಕಣ್ಣ, ನೋ BP be happy.
ನನ್ಗೇನೋ ಅವ್ರು ನಾಟಕ ಮಾಡ್ತಿದಾರೆ ಅನ್ಸುತ್ತೆ ಅಲ್ವೇನೆ? ನೀನು ಅವ್ರ ಜೊತೆ ಸೇರ್ಕೊಂಡು ಆಡ್ತಿದ್ಯಾ? ಅವರು ಮೊದ್ಲಿಂದಾನೂ ಅಷ್ಟೇ, ಏನೇ ನೋಡಿದ್ರು ಭಯ ಪಡ್ತಾರೆ.
ಹೌದಾ? ಅವ್ರ ಮಾವ ಅಷ್ಟೊಂದು ವೀಕ್ ಇದಾರ?
ಹಲೋ, ನಿಮ್ಗಾದಾಗ ಗೊತ್ತಾಗತ್ತೆ. ಬೇರೆಯವ್ರ ಬಗ್ಗೆ ಆಡ್ಕೊಳ್ಳೋದು ಸುಲಭ. ಆ ಜಾಗದಲ್ಲಿ ನೀವು ನಿಂತ್ ನೋಡಿ ಗೊತ್ತಾಗತ್ತೆ. ಉಸಿರಾಡಕ್ಕಾಗದೆ ಒದ್ದಾಡ್ತಿದ್ದಾರೆ. ನಾಟಕ ಅಂತೆ ನಾಟಕ. ನೀವು ಹೋಗಿ ಆ ಜಾಗಕ್ಕೆ 12 ಗಂಟೆ ರಾತ್ರಿಗೆ ನೋಡೋಣ.
ಆಯ್ತು ಬಿಡಿ, ಅವ್ರನ್ನ ನೋಡಕ್ ಹೋಗೋ ಬದ್ಲು ಆ ಜಾಗಕ್ಕೆ ಹೋಗ್ತೀವಿ.
ಹಾ, ಏ ನಾನ್ ಬರಲ್ಲಪ್ಪ, ಆ ಜಾಗಕ್ಕೆ ಹೋಗೋದಕ್ಕೂ ನಂಗೆ ಇಷ್ಟ ಇಲ್ಲ. ಆದ್ರೆ ನಾನು ನಂಬೋದಿಲ್ಲ ಬಿಡು.
ನಿನ್ ಜೊತೆ ನಾನ್ ಬರ್ತೀನಿ, ಅಲ್ಲೇನಿದೆ ಅಂತ ನೋಡೇ ಬರ್ತೀನಿ. ಇವತ್ತೇ ಹೋಗೋಣ ಅಣ್ಣ, ನೀವು ಬನ್ನಿ ಹೋಗೋಣ.
ಹೋಗಿ ಹೋಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಲ್ಲ, ಬಿಟ್ರೆ ನೀವೇ ಆ ಕೆಲಸ ಮಾಡ ಆಗಿದೆ. ಆ ಜಾಗಕ್ಕೆಲ್ಲ ಹೋಗ್ಬಾರ್ದು, ಅದು ನೆಗೆಟಿವ್ ಪ್ಲೇಸ್ ಅದು.
ಅವರು ಏನು ಹೋಗಿರ್ಲಿಲ್ಲ ಅಲ್ವಾ? ಆದ್ರೂ ಈಗಾಯ್ತು.
ಅಯ್ಯಪ್ಪ, ಕತ್ಲಾಯ್ತು, ಮನೆಗೆ ಹೋಗ್ತೀನಿ.
ಸರಿ, ನಾನು ಅವನಿಗೆ ಕರ್ಕೊಂಡೋಗಿ ನೀರು ಹಾಕ್ಸ್ಕೊಂಡು ಬರ್ತೀನಿ. 12 ಗಂಟೆ ರಾತ್ರಿ ನೀರು ಸ್ಮಶಾನಕ್ಕೆ ಹೋಗೋದು, ಕತ್ಲಾಯ್ತು, ಮನೆಗೆ ಹೋಗಿ.
ಆಕ್ಷನ್.
ನೀನ್ ಹೇಳ.
ಅಲ್ಲ ಅಲ್ಲ, ನಂಗೆ ಟೈಮ್ ಬೇಕು. ಅದು ಕ್ಯಾಮ್ರಾ ಮೇಲಿಂದ ಇಳಿತಾ ಇದೆ ಸ್ವಲ್ಪ.
ನೋಡಿಲ್ಲ ಮೇಡಮ್, ಕ್ಯಾಮ್ರಾನೇ ನೋಡಿಲ್ಲ.
ಹಾ, ಸ್ವಲ್ಪ ಟೈಮ್. ಅದಕ್ಕೆ ಹಾಫ್ ಓಪನ್ ಅಂತ ಹೇಳಿದ್ರೆ ಟೈಮ್ ಕೊಡಬೇಕು, ಯೋಚನೆ ಮಾಡಬೇಕು.
ಹಾ ಸರಿ ಅಕ್ಕ, ಆಯ್ತು.
ಆಮೇಲೆ ಸ್ಲೋ ಅಂದ್ರೆ ಆಕ್ಷನ್ಗೆ ತಗೊಂಡ್ರೆ ಸ್ಟಾರ್ಟಿಂಗ್ ಅಂತ ಅರ್ಥ.
12 ಗಂಟೆಗೆ ಗಾಡಿ ಓಡಿಸ್ಕೊಂಡು ಆಟೋ,
ಆಟೋ. ಆಕ್ಷನ್.
ರಾತ್ರಿ 12 ಗಂಟೆಗೆ ಆಟೋ ಓಡಿಸ್ಕೊಂಡು ಸ್ಮಶಾನ ಹತ್ರ ಬರ್ಬೇಕಾದ್ರೆ ಗಾಡಿ ನಿಂತೋಯ್ತು ಅಂತ ಹೇಳಿದ್ರು. ಏನಾಯ್ತು ಅಂತ ಕೇಳಿದ್ರೆ ಏನಾಯ್ತು ಅಂತ ಕೇಳಿದ್ರೆ ಆಮೇಲೆ ಏನಾಯ್ತು ಆಮೇಲೆ ಏನಾಯ್ತು ಅಂತ ಕೇಳಿದ್ರೆ
ಆಮೇಲೆ ಏನಾಯ್ತು ಅಂತ ಕೇಳಿದ್ರೆ ನೆನಪೇ ಆಗ್ತಿಲ್ಲ ಅಂತಿದ್ದಾರೆ.
ಓ, ಆತ ಸ್ಮಶಾನ ಹತ್ರ ಏನು ಇರಲ್ಲ ಅಣ್ಣ.
ಸ್ಮಶಾನದಲ್ಲಿ. ಆಕ್ಷನ್.
ಅಯ್ಯೋ.
ಆ ಥರದ್ದು ಸ್ಮಶಾನದಲ್ಲಿ ಸ್ವಲ್ಪ ಸ್ಲೋ ಹೇಳು ಭಾಗ್ಯ, ಸೇರಿಸ್ಕೊಳ್ಳಲ್ಲ. ಆಕ್ಷನ್. ಯಾ, ಅದನ್ನ ಹೆಂಗ್ ಹೇಳಿ ಗೊತ್ತಾ? ಹಿಂಗೆ ಇಲ್ಲ ಕಣ್ರೋ, ಏನೋ ನೋಡಿ ಹೆದರ್ಕೊಂಡಿದ್ದಾರೆ. ಇವಾಗ ಕೂತಲ್ಲ ನಾನು, ಹೆದರ್ಕೊಂಡಿದ್ದಾರೆ. ಅವ್ರನ್ನ ಹೋಗಿ ಮುಟ್ಟಿದ್ರೆ ಇಷ್ಟೇ ಇದು. ಆಮೇಲೆ ಕ್ಲೋಸ್ ಅಪ್ ತೆಗಿತೀನಿ. ಇಲ್ಲ ಕಣ್ರೋ, ಆರಾಮ್ಸೆ ಕೂತ್ಕೊಂಡು, ಇಲ್ಲ ಕಣ್ರೋ, ಏನೋ ನೋಡಿ ಹೆದರ್ಕೊಂಡಿದ್ದಾರೆ, ಅವ್ರನ್ನ ಹೋಗಿ ಮುಟ್ಟಿದ್ರೆ ನಾನು ರವಿ ರವಿ ಅಂತ ಹೇಳ್ತಾ ಇದ್ದೆ, ಅವ್ರಿಗೆ ಕೇಳಿಸ್ತಾ ಇಲ್ಲ. ಅವ್ರ ಹತ್ರ
ನಾನು ರವಿ ರವಿ ಅಂತ ಹೇಳಿದ್ರು ಕೇಳಿಸ್ತಾ ಇಲ್ಲ.
ಅದು ಮಕ್ಕಳಿಗೆ ನಾನು ರವಿ ರವಿ ಅಂತ ಹೇಳ್ತಿದ್ದೀನಿ, ಅವ್ರಿಗೆ ಕೇಳಿಸ್ತಾನೆ ಇಲ್ಲ.
ನಾನು ರವಿ ರವಿ ಅಂತ ಹೇಳ್ತಾ ಇದ್ದೀನಿ, ಅಲ್ಲಿ ಕೇಳಿಸ್ತಾ ಇಲ್ಲ, ಅವ್ರಿಗೆ ಕೇಳಿಸ್ತಾ ಇಲ್ಲ.
ಅಲ್ಲ ಬೈದೆ. ಹಾ, ನಾನು ರವಿ ಹಿಂಗೆ ರವಿ ರವಿ ಅಂತಿದ್ದೀನಿ, ಅವ್ರಿಗೆ ಕೇಳಿಸ್ತಾನೆ.
ನಾನು ರವಿ ರವಿ ಅಂತಿದ್ದೀನಿ, ಅವ್ರಿಗೆ ಕೇಳಿಸ್ತಾ ಇಲ್ಲ.
ಹಾ, ಅಷ್ಟು ಕೇಳಿಸ್ತಾ ಇಲ್ಲ. ಅಲ್ಲ,
ಕೇಳಿಸ್ತಿಲ್ಲ,
ಅವ್ರಿಗೆ ಕೇಳಿಸ್ತಾನೆ ಇಲ್ಲ.
ಅವ್ರಿಗೆ ಕೇಳಿಸ್ತಾನೆ ಇಲ್ಲ,
ಹಾ, ಕೇಳಿಸ್ತಾ ಇಲ್ಲ,
ಕೇಳಿಸ್ತಾನೆ ಇಲ್ಲ.
ಅವ್ರಿಗೆ ಕೇಳಿಸ್ತಾನೆ ಇಲ್ಲ.
ಏನ
ಅದೇ ಮೂಮೆಂಟ್ ಅಲ್ಲಿ ಆ ಹಾರ್ಸ್ ಆಕ್ಟಿಂಗ್ ಅಲ್ಲಿ ಇದ್ದೀರಾ, ಎದುರುಗಡೆ ಹಾರ್ಸ್ ಆಕ್ಟಿಂಗ್ ಅಲ್ಲಿ ಇರಿ. ಅದನ್ನ ನೋಡಿ ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ?
ಅದನ್ನ ನೋಡಿ ನನ್ಗೆ ಎಷ್ಟು ಭಯ,
ಅದಲ್ಲ, ವಾಯ್ಸ್ ಅಲ್ಲಿ ಆ ಬಿಫೋರ್ದು ಕಂಟಿನ್ಯೂಟಿ ತಗೋಬೇಕು.
ಅದನ್ನ ನೋಡಿ ಎಷ್ಟು ಭಯ ಆಯ್ತು ನನಗೆ ಗೊತ್ತಾ?
ಹಾ,
ಅದನ್ನ ನೋಡಿ ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ?
ಅದಲ್ಲ ಅದಲ್ಲ, ಅದನ್ನ ನೋಡಿ ನಂಗೆ, ಅದಲ್ಲ, ಅದು ನೋಡಿ ನಂಗೆ ಎಷ್ಟು ಆ ಇನ್ವಾಲ್ವ್ಮೆಂಟ್ ಅಂದ್ರೆ ಅದು ಚಿತ್ರ ಕಣ್ಮುಂದೆ.
ಅದನ್ನ ನೋಡಿ ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ?
ಹಾ, ನಾನು ರವಿ ಅದೇ ಮೂಡಲ್ಲ, ನಾನು ರವಿ ರವಿ ಅಂತ ಹೇಳ್ತಿದ್ದೀನಿ, ಅವ್ರಿಗೆ ಕೇಳಿಸ್ತಾನೆ ಇಲ್ಲ.
ನಾನು ರವಿ ರವಿ ಅಂತ ಹೇಳ್ತಾ ಇದ್ದೀನಿ, ಅವ್ರು ಕೇಳಿಸ್ತಾನೆ ಇಲ್ಲ,
ಹಾ, ಕೇಳಿಸ್ತಾನೆ ಇಲ್ಲ, ಅವ್ರಿಗೆ ಕೇಳಿಸ್ತಾನೆ ಇಲ್ಲ.
ಕೇಳಿಸ್ತಾ ಇಲ್ಲ, ಅವ್ರಿಗೆ ಕೇಳಿಸ್ತಾನೆ ಇಲ್ಲ.
ಹಾ, ಆ ಥರ ಇನ್ವಾಲ್ವ್ಮೆಂಟ್ ಅಂತಾರೆ ಅದನ್ನ. ರೆಡಿ ಇಲ್ಲ ಈಗ ಬಾಯ್ ತೆರೆದಿ, ಇದು ಓಪನ್ ರಿಯಾಕ್ಷನ್. ನೀನು ಹಿಂಗಿರಲ್ಲ, ಹಾ ಹಂಗಿರಿ. ರೆಡಿ, ಆಕ್ಷನ್.
ನನ್ ಏನು ಮಾಡ್ಬೇಡ, ಏನು ಮಾಡ್ಬೇಡ, ನನ್ನ ಮನೆಗೆ ಹೋಗ್ಬೇಕು, ನನ್ನನ್ನು ಬಿಟ್ಬಿಡು ಅಂತಿದ್ದ.
ಓಕೆ, ಆಮೇಲೆ ಬಿಟ್ಬಿಡ್ಬೋದು. ಹಿಂಗಂದು ಅವರನ್ನೇ ನೋಡ್ತಾ ಇರು. ಆಕ್ಷನ್.
ನೀವು ಅವ್ನ ನೋಡ್ಬೇಡಿ, ನೋಡ್ಬೇಡ.
ನನ್ನನ್ನು ನೋಡಬಾರ್ದು, ನೀವು ಅವ್ರನ್ನ ನೋಡ್ಬೇಡಿ.
ನೀವು ಅವ್ನ.
ನೀವು ಎಲ್ಲಿದ್ರು ಅಲ್ಲೇ, ನೀವು ಯಾರನ್ನ ನೋಡಿ ನೋಡ್ತಾ ಇರು ಪುಟ್ಟ. ಆಕ್ಷನ್. ಅಯ್ಯಪ್ಪ ನಂಗೆ ಹಾ
ಅಯ್ಯಪ್ಪ, ನಂಗೆ ಭೂತಕ್ಕಿಂತ ಭೂತ ತರ ಮಾಡ್ತಾರಲ್ಲ,
ಭೂತ ಬರೋ ತರ ಆಡ್ತಾರ, ಹಿಂಗೆ ಭೂತ ವೈಬ್ರೇಷನ್, ಭೂತ ಬರೋ ತರ ಆಡ್ತಾರಲ್ಲ.
ಭೂತ ಬರೋ ತರ ಆಡ್ತಾರಲ್ಲ, ಅವ್ರನ್ ಕಂಡ್ರೇನೆ ಜಾಸ್ತಿ ಭಯ.
ಹಾ,
ಸುಮ್ನೆ ಹಗ್ಗನ ಹಾವು ಅನ್ಕೊಂಡು ಹೆದರ್ಸ್ತಾರೆ.
ಅಲ್ಲ, ಆ ಹಗ್ಗನ ಹಾವು ಅಂತ ಕಲ್ಪನೆ ಮಾಡ್ಕೊಂಡು ಹೆದರ್ಕೋತಾರೆ.
ಸುಮ್ನೆ ಹಗ್ಗನ ಹಾವು ಅಂತ ಕಲ್ಪನೆ ಮಾಡ್ಕೊಂಡು ಹೆದರ್ಕೋತಿರ್ತಾರೆ.
ಹಾವು ಅಂತ ಕಲ್ಪನೆ ಮಾಡ್ಕೊಂಡು ಹೆದರ್ಕೋತಾ ಇರ್ತಾರೆ. ಹಾ, ಹೇಳ್ಕೊಬಿಟ್ಟ.
ಅಯ್ಯಪ್ಪ ನಂಗೆ
ಭಯ ಪಡಿಸ್ತಾರೆ.
ಜೊತೆಗೆ ನಮ್ಮನ್ನು ಭಯ.
ಅಯ್ಯೋ ಅಣ್ಣ, ಆ ಥರ ಎಲ್ಲ ಏನು ಇಲ್ಲ.
ಅಯ್ಯೋ ಅಣ್ಣ, ಆ ಥರ ಏನು ಇಲ್ಲ.
ಹಾ, ಹಿಂಗೆ ಜೊತೆಗೆ ನಮ್ಮನ್ನು ಭಯ ಪಡಿಸ್ತಾರೆ.
ಜೊತೆಗೆ ನಮ್ಮನ್ನು ಭಯ ಪಡಿಸ್ತಾರೆ.
ಅಣ್ಣ, ಆ ಥರ ಎಲ್ಲ ಏನು ಇಲ್ಲ.
ಅಣ್ಣ, ಆ ಥರ ಎಲ್ಲ ಏನು ಇಲ್ಲ.
ಹಾ, ಅಷ್ಟೇ. ಆಕ್ಷನ್.
ಜೊತೆಗೆ ನಮ್ಮನ್ನು ಭಯ ಪಡಿಸ್ತಾರೆ.
ಅಣ್ಣ, ಆ ಥರ ಎಲ್ಲ ಜೊತೆಗೆ ನಮ್ಮನ್ನು ಭಯ ಪಡಿಸ್ತಾರೆ. ಅಣ್ಣ, ಆ ಥರ ಎಲ್ಲ ಏನಿಲ್ಲ. ನೋಡ್ತಾ ಇರು. ಆಕ್ಷನ್.
ಜೊತೆಗೆ ನಮ್ಮನ್ನು ಭಯ ಪಡಿಸ್ತಾರೆ. ಅಣ್ಣ, ಅಯ್ಯೋ ಆ ಥರ ಎಲ್ಲ ಏನು ಇಲ್ಲ.
ನನ್ನನ್ನು ನೋಡಬಾರ್ದು, ನನ್ನನ್ನು ನೋಡಿದ್ದೆ ಅಲ್ಲೇ ನೋಡ್ಬೇಕು, ಕ್ಯಾಮ್ರಾದಲ್ಲಿ ಗೊತ್ತಾಗತ್ತೆ.
ಅವನೇ ಇಲ್ಲ, ನಿನ್ ಕಣ್ಣೇ ನೋಡ್ತಾರ, ನನ್ನ ಕಣ್ಣೇ ನೋಡ್ತಾರ.
ನೋಡ್ತಾರೆ. ಜೊತೆಗೆ ನಮ್ಮನ್ನು ಎದುರಿಸ್ತಾರೆ. ಅಣ್ಣ, ಆ ಥರ ಎಲ್ಲ ಏನು ಇಲ್ಲ. ಆಕ್ಷನ್.
ಜೊತೆಗೆ ನಮ್ಮನ್ನು ಭಯ ಪಡಿಸ್ತಾರೆ.
ಅಣ್ಣ, ಆ ಥರ ಎಲ್ಲ ಏನು ಇಲ್ಲ. ಆಕ್ಷನ್.
ಜೊತೆಗೆ ನಮ್ಮನ್ನು ಭಯ ಪಡಿಸ್ತಾರೆ. ಅಯ್ಯೋ ಅಣ್ಣ, ಆ ಥರ ಏನು ಇಲ್ಲ.
ಹಾ, ರೆಡಿ. ಆ ಆ ಆ ಅನ್ಬಾರ್ದು, ಇನ್ನೊಂದ್ಸಲ ಆರಾಮಾಗಿ ಹೇಳು. ಆಕ್ಷನ್.
ಜೊತೆಗೆ ನಮ್ಮನ್ನು ಭಯ ಪಡಿಸ್ತಾರೆ. ಅಣ್ಣ, ಆ ಥರ ಏನಿಲ್ಲ.
ಆ ಅಣ್ಣ, ಆ ಥರ ಎಲ್ಲ ಏನು ಇಲ್ಲ.
ಆ ಥರ ಎಲ್ಲ ಏನು ಇಲ್ಲ.
ಹಾ, ಅಲ್ಲ, ಆ ಥರ ಎಲ್ಲ ಏನು ಇಲ್ಲ ಅಂತ, ಭೂತ ಗೀತ ಇಲ್ಲ, ಆ ಥರ ಎಲ್ಲ ಏನು ಇಲ್ಲ ಅಣ್ಣ.
ಆ ಥರ ಎಲ್ಲ ಏನು ಇಲ್ಲ ಅಣ್ಣ.
ಹಾ, ಕರೆಕ್ಟ್ ಪುಟ್ಟ, ನೋಡ್ತಾ ಹೇಳು. ಆಕ್ಷನ್.
ಜೊತೆಗೆ ನಮ್ಮನ್ನು ಭಯಪಡಿಸ್ತಾರೆ. ಅಯ್ಯೋ ಅಣ್ಣ, ಆ ಥರ ಏನಿಲ್ಲ.
ಆ ಆ ಆ ಅನ್ಬಾರ್ದು. Ready, one more. Action. ನನ್ನ ನೋಡ್ಬೇಡ, ಅಲ್ಲೇ ನೋಡ್ತಾ ಇರಬೇಕು. ಆಕ್ಷನ್.
ಜೊತೆಗೆ ನಮ್ಮನ್ನು ಭಯಪಡಿಸ್ತಾರೆ.
ಯಾರೋ ಮನುಷ್ಯ ಎದುರಿಸಿರ್ತಾರೆ.
ಅಣ್ಣ, ಯಾರೋ ಮನುಷ್ಯರೇ ಎದುರಿಸಿರ್ತಾರೆ.
ಅದನ್ನ ಸ್ವಲ್ಪ ಕಳ್ರಿತಾರೆ ಹೇಳು. ಅಣ್ಣ, ಯಾರೋ ಮನುಷ್ಯ ಎದುರಿಸಿರ್ತಾರೆ,
ಅಣ್ಣ, ಯಾರೋ ಮನುಷ್ಯರೇ ಎದುರಿಸಿರ್ತಾರೆ.
ಹೆದರ್ಸಿರ್ತಾರೆ.
ಎದುರಿಸಿರ್ತಾರೆ.
ಹಾ, ಅಣ್ಣ, ಯಾರೋ ಮನುಷ್ಯ ಎದುರಿಸಿರ್ತಾರೆ.
ಅಣ್ಣ, ಯಾರೋ ಮನುಷ್ಯರೇ ಎದುರಿಸಿರ್ತಾರೆ.
ಹಾ, ಸ್ವಲ್ಪ ಕಣ್ಣಿಂದ ಇಷ್ಟಲ್ಲ. ಅಣ್ಣ, ಯಾರೋ ಮನುಷ್ಯ, ಅಣ್ಣ, ಯಾರೋ ಮನುಷ್ಯ ಎದುರಿಸಿರ್ತಾರೆ.
ಅಣ್ಣ, ಯಾರೋ ಮನುಷ್ಯರೇ ಎದುರಿಸಿರ್ತಾರೆ.
ಹಾ, ಕರೆಕ್ಟ್ ಕಣ, ಹಂಗೆ correct.
No BP, be happy, be happy.
Be happy, ಹಿಂಗೆ ಬಿ ಹ್ಯಾಪಿ. ಹಾ, ಅಯ್ಯೋ ಬಿಡೋಣ.
ಅಯ್ಯೋ ಬಿಡೋಣ.
Be happy, no BP ಅಥವಾ no BP be happy.
Be happy. No BP, be happy.
No BP ಇದು ಬರಲ್ಲ, no BP be happy.
No BP, be happy,
ಹಿಂಗೆ ಬಿ ಹ್ಯಾಪಿ, ಇದು ಭುಜ ಹಿಂಗೆ ಹೋಗ್ಬೇಕು. Be happy.
be happy.
ಹಾ, ಹೇಳ್ಬಿಟ್ಟ. ಅಯ್ಯೋ ಬಿಡೋಣ,
ಅಯ್ಯೋ ಬಿಡೋಣ.
ಹಿಂಗೆ ಅಯ್ಯೋ ಬಿಡೋಣ, ಆರಾಮ್ ಹೋಗ್ಬಿಡ. ಅಯ್ಯೋ ಬಿಡೋಣ,
ಅಯ್ಯೋ ಬಿಡೋಣ,
ಅಯ್ಯೋ ಬಿಡೋಣ.
no BP be happy.
No BP, be happy.
First day ಹಂಗೆ ನಾವ್ ಇನ್ನೊಬ್ರು ಮಾಡಿದಾಗ ಹಂಗೆ ಅನ್ಸುತ್ತಲ್ಲ, ಇವ್ರು ಯಾಕೆ ಮಾಡಲ್ಲ ಅಂತ ಅವ್ರಿಗೆಲ್ಲ ಟೆನ್ಷನ್ನು, ಹೆಂಗ್ ಮಾಡೋದು ಅಂತ. ಹಾ, ಹೇಳ್ಕೊಪ್ಪ.
ಬೇಸಬಲ್ಲ
ಅಯ್ಯೋ ಬಿಡೋಣ.
ಅಯ್ಯೋ ಬಿಡೋಣ.
ಅಲ್ಲ, ನೀನು ಆರಾಮಾಗ್ಬೇಕು, ಗಟ್ಟಿ ಬಿಡು, ಹಂಗೆ.
ನಿನ್ ಸ್ವಂತ ಅಣ್ಣ ಅನ್ಕೋ. ಅಯ್ಯೋ ಬಿಡೋಣ ನಾನು.
ನಾನು ನೋಡಿ, ನಾನು ಹೇಳಿಲ್ಲ ಸ್ವಲ್ಪ ದಿನಕ್ಕೆ ಇವರೇ ಆಕ್ಟಿಂಗ್ ಕಲಿಸ್ತಾರೆ ಅಂತ.
ಅಯ್ಯೋ ಬಿಡೋಣ.
ಅಷ್ಟೇ, ಬರೋವರೆಗೂ ಬ್ರಹ್ಮವಿದ್ಯೆ, ಆಮೇಲೆ ಕೋತಿ ವಿದ್ಯೆ.
No BP be happy ಅನ್ನ.
ಅಣ್ಣ ಬಿಡೋಣ, No BP be happy, ಹಂಗೆ ಬಿ ಹ್ಯಾಪಿ.
ಅಣ್ಣ ಬಿಡೋಣ. No BP, be happy, be happy.
ಹಾ, ರೆಡಿ ಸರ್, ಅಷ್ಟೇ.
ಅಯ್ಯೋ ಬಿಡೋಣ. No BP, be happy,
ಹಾ, ನೀನು ನಗ್ತಾ ಹೇಳ್ಬೇಕು, be happy.
be happy.
Ready, ನೋಡ್ತಾ ಇರು. ಆಕ್ಷನ್.
ಅಯ್ಯೋ ಬಿಡೋಣ. No BP, be happy.
ಅಲ್ಲೆಲ್ಲ ನೋಡ್ಬಾರ್ದು, ಒನ್ ಮೋರ್ ಅವರನ್ನೇ ನೋಡ್ಬೇಕು ಅಂತ ನಗ್ತಾ ಇರ್ಬೇಕು, ಇವ್ರನ್ನೆಲ್ಲ ನೋಡ್ಬೋದು. ರೆಡಿ. ಅಯ್ಯೋ ಬಿಟ್ಟಾಕಣ ಅದ ಹಂಗನ್ನು. ಆಕ್ಷನ್. ಹೌದಾ, ಅಷ್ಟೊಂದು ವೀಕ್ ಇದ್ದಾರ ಇವಳು ಮಾವ?
ಹೌದಾ, ಅಷ್ಟೊಂದ್ ಬೇಕಿದಾರ ಇವ್ರ ಮಾವ?
ಇವಳು ಮಾವ ಕೈ ತೋರ್ಸು.
ಇವ್ರ ಮಾವ.
ಹಾ, ಹೀಗೆ ಫಸ್ಟ್ ಎಕ್ಸ್ಪ್ರೆಷನ್ ಹಿಂಗೆ. ಹೌದಾ, ಅಷ್ಟೊಂದು ವೀಕ್ ಇದ್ದಾರ ಇವಳು ಮಾವ?
ಹೌದಾ, ಅಷ್ಟೊಂದ್ ಬೇಕಿದಾರ ಇವ್ರ ಮಾವ?
ಹಾ, ಯಾರೋ ಗೀಚಿ ಅಂತ.
ಎಸ್ ಜೀರೋ.
ಹಾ, ಹಿಂಗೆ. ಹೌದಾ, ಅವಳು ಕಾಣಿಸಿಲ್ಲ ಅಂದ್ರೆ ಪರವಾಗಿಲ್ಲ, ಕ್ಯಾಮ್ರಾ ಕಾಣಿಸುತ್ತೆ ಪುಟ್ಟ. ಹಿಂಗೆ ನೋಡು. ಹೌದಾ, ಅಷ್ಟೊಂದು ವೀಕ್ ಇದ್ದಾರ ಇವಳು ಮಾವ? ಅಬ್ಬ ಮಾವ, ನಾನಂತೂ ಹಂಗಾದ್ರೆ ನಾನಂತೂ ನೋಡಕ್ ಬರಲ್ಲಪ್ಪ, ನನಗ್ ಜ್ವರ ಬಂದ್ರೆ ಕಷ್ಟ.
ಹೌದಾ,
ಅಷ್ಟು ಬೇಡವಾ? ಒಂದೇ ಲೈನ್ ಹೇಳ್ತೀಯಾ? ಹಾ, ಇಷ್ಟು ಮಾತ್ರ ಹೇಳು. ಹೌದಾ, ಇವಳು ಮಾವ ಅಷ್ಟೊಂದು ವೀಕ್ ಇದ್ದಾರಾ? ರೆಡಿ ಪುಟ್ಟ. ಆಕ್ಷನ್.
ಹೌದಾ, ಅವ್ರ ಮಾವ ಅಷ್ಟೊಂದ್ ವೀಕ್ ಇದಾರ?
ಇವಳು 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 ಮಾವ.
ಇವ್ರ ಮಾವ ಅಷ್ಟೊಂದ್ ವೀಕ್ ಇದಾರ?
ಹಾ, ಹೌದಾ, ಅವಳಿಗೆ ರೆಡಿ. ನೋಡ್ತಾ ಇರು ಪುಟ್ಟ. ಆಕ್ಷನ್.
ಹೌದಾ, ಇವಳ ಮಾವ.
ರಾಗ ಹೇಳಿಬೇಡ, ಹೌದಾ ಅಂತ. ಹೌದಾ, ಇವಳು ಮಾವ ಅಷ್ಟೊಂದು ವೀಕ್ ಇದ್ದಾರಾ? ಆಕ್ಷನ್.
ಹೌದಾ, ಇವಳ ಮಾವ ಅಷ್ಟೊಂದ್ ಬೇಕಿದಾರ?
ವೇಕ್ ಅಲ್ಲ, ವೀಕ್.
ವೀಕ್.
ಹಾ, ರೆಡಿ ಪುಟ್ಟ. ಪರವಾಗಿಲ್ಲ ಪರವಾಗಿಲ್ಲ. ಆಕ್ಷನ್.
ಹೌದಾ,
ಹಾ, ಹೌದಾ, ಹಿಂಗೆ ಎಕ್ಸ್ಪ್ರೆಷನ್ ತಗೋ.
ಹೌದಾ,
ಹಾ, ಕರೆಕ್ಟ್ ಪುಟ್ಟ. ಆಕ್ಷನ್.
ಹೌದಾ, ಇವಳ ಮಾವ.
ಅಲ್ಲ, ರಾಗ ಹೇಳಿಬೇಡ, ಹೌದಾ ಅಂತ. ಹೌದಾ,
ಹೌದಾ, ಅವ್ರ ಮಾವ ಅಷ್ಟೊಂದು ಇಕ್ಕಿದಾರ?
ಹಾ ನೋಡು ಹೆಂಗೆ ಹೇಳ್ಕೊಡ್ತಾರೆ ನನ್ನ ಶಿಷ್ಯ. ರೆಡಿ, ಆಕ್ಷನ್. ನಾನು ನೋಡಕ್ ಬರಲ್ಲಪ್ಪ, ನನಗೆ ಜ್ವರ ಬಂದ್ರೆ ಕಷ್ಟ. ಹಂಗೆ. ಆಕ್ಷನ್.
ಹೌದಾ,
ಹಾಗಾದ್ರೆ ನಾನು ನೋಡೋದು.
ಹಾಗಾದ್ರೆ ನಾನು ಬರಲ್ಲಪ್ಪ. ಮಾಡ್ಕೊ ಒಂದ್ಸಲ.
ಹೌದಾ, ಹಾಗಾದ್ರೆ ನಾನ್ ಬರಲ್ಲ.
ಹಾ, ಹೌದಾ ಅಂತ ಕೇಳ್ಬೇಡ, ಹಂಗೆ.
ಹೌದಾ?
ಹೌದಾ, ಹಾಗಾದ್ರೆ ನಾನು ನೋಡಕ್ ಬರಲ್ಲಪ್ಪ,
ಹೌದಾ, ಹಾಗಾದ್ರೆ ನಾನ್ ನೋಡಕ್ ಬರಲ್ಲಪ್ಪ, ನನಗ್ ಜ್ವರ ಬಂದ್ರೆ ಕಷ್ಟ.
ನನಗೆ ಜ್ವರ ಬಂದ್ರೆ ಕಷ್ಟ.
ಆಹಾ
ಹಾ, ಅಷ್ಟೇ. ಆಹಾ ಅಲ್ಲ,
ಆಹಾ.
ಹಾ, ಆ ಥರ ಪರ್ವ ನಗು. ಹೌದಾ, ಹಾಗಾದ್ರೆ ನಾನು ನೋಡಕ್ ಬರಲ್ಲಪ್ಪ. ನೋಡ್ತಾ ಇರು. ಆಕ್ಷನ್.
ಹೌದಾ, ಹಾಗಾದ್ರೆ ನಾನ್ ನೋಡಕ್ ಬರಲ್ಲಪ್ಪ, ನನಗ್ ಜ್ವರ ಬಂದ್ರೆ ಕಷ್ಟ. ಆಹಾ.
ಓಕೆ. ಆಹಾ ಹಾ ಹಾ ಅಲ್ಲ, ಹಾ, ಪರವಾಗಿಲ್ಲ. ಆಕ್ಷನ್.
ಹಲೋ, ಬೇರೆಯವ್ರನ್ನ ಆಡ್ಕೊಳ್ಳೋದು ಸುಲಭ,
ಅಲ್ಲ, ಹಲೋ, ನಿಮಗಾದಾಗ ಗೊತ್ತಾಗತ್ತೆ.
ನಿಮಗಾದಾಗ ಗೊತ್ತಾಗತ್ತೆ.
ಹಾ,
ಆಡ್ಕೊಳ್ಳೋದು ಸುಲಭ ಅಂದ್ರೆ ಆ ಜಾಗದಲ್ಲಿ
ಆ ಜಾಗದಲ್ಲಿ ನೀವು. ಹಾ, ರೆಡಿ ರೆಡಿ. ಹಲೋ, ನಿಮಗಾದಾಗ ಗೊತ್ತಾಗತ್ತೆ.
ಎರಡು ತಗೊಳ್ಳೋಣ, ಕನ್ಫ್ಯೂಸ್ ಆಗ್ತೀರಾ?
ಹಾ, ಅಲ್ಲಿವರೆಗೂ ತಗೊಳ್ಳೋಣ.
ಹಾಂ,
ಇನ್ನೊಂದ್ಸಲ ನೀಟಾಗಿ ಮಾಡಿ, ನಾನು ಮಧ್ಯದಲ್ಲಿ ಮಾತಾಡಿದೆ. ಇಲ್ಲಿವರೆಗೂ ತಗೊಳ್ಳಿ. ಹಲೋ, ನಿಮಗಾದಾಗ ಗೊತ್ತಾಗುತ್ತೆ, ಬೇರೆಯವ್ರನ್ನ ಆಡ್ಕೊಳ್ಳೋದು ಸುಲಭ. ಆ ಜಾಗದಲ್ಲಿ ನೀವು ನಿಂತು ನೋಡಿ. ಆಕ್ಷನ್.
ಹಲೋ,
ಅದಕ್ಕೆ ಹೋಗ್ತೀವಿ.
ನೀವೆಲ್ಲೊಂದು ರಿಯಾಕ್ಷನ್ ತಕ್ಷಣ ನೆಕ್ಸ್ಟ್ ಅವಳು ಮಾತಾಡ್ತಾಳೆ ಓ ಅನ್ನೋ ಥರ ರಿಯಾಕ್ಷನ್ ಕೊಡ್ತಾ ಇರ್ಬೇಕು ನೀವು ನೀವು ನಿಮ್ದು.
ಇನ್ನೇನು?
ಹಾ, ಅಯ್ಯೋ ಅನ್ನೋ ಥರ. ಆಕ್ಷನ್.
ಆಯ್ತು.
ಮಾಡ್ತೀರಾ ಜಂಬ ಕೊಚ್ಚಿ ಎಲ್ರ ಮಧ್ಯೆ? ಅಲ್ಲ, ಹಂಗಲ್ಲ, ಸುಮ್ಮನೆ ಹಂಗ ಬರಲ್ಲ ಅದು.
ಹೆಂಗೆ ಹೆಂಗೆ ರಿಯಾಕ್ಷನ್ ಕೊಡ್ತೀರಾ ನೀವು? ತುಂಬಾ ಕೊಚ್ಕೊಂಡೆ ನಾನು, ಹೋಗಿ ಬಿದ್ದು ಬಿಟ್ರೆ ಹೆಂಗ್ ಮಾಡ್ತೀರಾ? ಅಂದ್ರೆ ತುಂಬಾ ನಗ ಅದು ಓಕೆ, ಅದು ನಡೆಯತ್ತೆ, ಅದು ರಿಯಾಕ್ಷನ್. ದೊಡ್ಡವ್ರು ಮಾಡಿದಾಗ ಹಂಗ್ ಮಾಡಕ್ಕಾಗಲ್ಲ. ಆಟಿಟ್ಯೂಡ್ ಅಲ್ಲಿ ನನ್ನ ಮಗನ್ ಬೇಕಿತ್ತ ಇದೆ ಅನ್ನೋ ಆದ್ರೆ ಆ ಸೈಡ್ ನಗ್ತಾರೆ ನಮ್ಗೆ.
ಮಾಡೋಕ್ಕಾಗ್ತಲ್ಲ ಹೋಗೋದು.
ಇನ್ನೊಂದ್ಸಲ ಬರತ್ತ ರಿಯಾಕ್ಷನ್. ಸರಿ, ನೆಕ್ಸ್ಟ್ ದೇವ್ರದ್ದು.
ದೇವ್ ಸರ್
ಆದ್ರೆ ನಾನ್ ಬರ್ತೀನಿ, ಆದ್ರೆ ನಿನ್ ಜೊತೆ ನಾನ್ ಬರ್ತೀನಿ, ಆದ್ರೆ ನಿನ್ ಜೊತೆ ನಾನ್ ಬರ್ತೀನಿ.
ನಿನ್ ಜೊತೆ
ಆದ್ರೆ ನಿನ್ ಜೊತೆ ನಾನ್ ಬರ್ತೀನಿ.
ಅಲ್ಲ, ಪವರ್ ಆಗಿ ಹೇಳು, ಆದ್ರೆ ನಿನ್ ಜೊತೆ ನಾನ್ ಬರ್ತೀನಿ. ಕಣ್ಣು ಹಾ ನೋಡೇ ಬಿಡ್ತೀನಿ ಏನಿದೆ ಅಂತ.
ಆದ್ರೆ ನಿನ್ ಜೊತೆ ನಾನ್ ಬರ್ತೀನಿ.
ಎಕ್ಸ್ಪ್ರೆಷನ್ ಹಿಂಗೆ ನೋಡೇ ಬಿಡ್ತೀನಿ ಏನಿದೆ ಅಂತ.
ನೋಡೇ ಬಿಡ್ತೀನಿ ಏನಿದೆ ಅಂತ.
ಹಾ ಕರೆಕ್ಟ್. ಇವತ್ತೇ ಹೋಗೋಣವಾ? ಹಿಂಗೆ ತಕ್ಷಣ ಇವತ್ತೇ ಹೋಗೋಣವಾ?
ಇವತ್ತೇ ಹೋಗೋಣ,
ನಗ್ತಾ ನಗು ಬಿಡು ಅದು. ಇವತ್ತೇ ಹೋಗೋಣವಾ?
ಇವತ್ತೇ ಹೋಗೋಣ.
ಹಾ ನಿನ್ ಜೊತೆ ನಾನು ಬರ್ತೀನಿ.
ನಿನ್ ಜೊತೆ ನಾನು ಬರ್ತೀನಿ.
ಏನಿದೆ ಅಲ್ಲಿಂದ ನೋಡೇ ಬಿಡ್ತೀನಿ, ಏನಿದೆ ಅಲ್ಲಿಂದ ನೋಡೇ ಬಿಡ್ತೀನಿ.
ಏನಿದೆ ಅಲ್ಲಿ ಅಂತ ನೋಡೇ ಬಿಡ್ತೀನಿ.
ಇವತ್ತೇ ಹೋಗೋಣವಾ?
ಇವತ್ತು ಹೋಗೋಣವಾ?
ನಗ್ತಾ ಹೇಳು, ಇವತ್ತೇ ಹೋಗೋಣವಾ?
ಇವತ್ತೇ ಹೋಗೋಣವಾ?
ಹಾ ನಗು ಪುಟ್ಟ, ಏನಾಗಲ್ಲ, ನಗು. ಇವತ್ತೇ ಹೋಗೋಣವಾ?
ಇವತ್ತೇ ಹೋಗೋಣವಾ?
ಹಾ ಆ ಥರ ಅದು ಬಿಡು, ಸೈಡು ಹಿಂಗೆ ಹಿಡ್ಕೊಂಡು ಆಕ್ಟ್ ಮಾಡಬಾರ್ದು. ಏನಿದೆ ಅಂತ ನೋಡೇ ಬಿಡೋಣ. ಆಕ್ಷನ್.
ನಿನ್ ಜೊತೆ ನಾನು ಬರ್ತೀನಿ. ಅಲ್ಲಿದೆ, ಅಲ್ಲಿ ಏನಿದೆ ಅಂತ ನೋಡೇ ಬಿಡ್ತೀನಿ.
ನೋಡೇ ಬಿಡೋಣ.
ನೋಡೇ ಬಿಡೋಣ.
ಹಾ ಇನ್ನೊಂದ್ಸಲ ನೋಡ್ತಾ ಇರು. ಆಕ್ಷನ್.
ನಿನ್ ಜೊತೆ ನಾನ್ ಬರ್ತೀನಿ.
ನಿನ್ನಿ ಅನ್ಬಾರ್ದು. ರೆಡಿ, ಆಕ್ಷನ್.
ನಿನ್ ಜೊತೆ ನಾನು ಬರ್ತೀನಿ. ಅಲ್ಲಿದೆ ಎಲ್ಲಿ?
ಅಲ್ಲಿ ಏನಿದೆ ಅಂತ, ಅಲ್ಲಿ ಏನಿದೆ ಅಂತ ನೋಡೇ ಬಿಡೋಣ. ಆ ಥರ ನೋಡ್ತಾ ಇರು ಪುಟ್ಟ. ಆಕ್ಷನ್.
ನಿನ್ ಜೊತೆ ನಾನು ಬರ್ತೀನಿ. ಅಲ್ಲಿದೆ, ಅಲ್ಲಿ ಏನಿದೆ ಅಂತ ನೋಡ.
ಅಲ್ಲಿ ಏನಿದೆ ಅಂತ ನೋಡೇ ಬಿಡೋಣ.
ಮೆತ್ತಿದೆಯಲ್ಲ,
ಹಾ ಪರವಾಗಿಲ್ಲ ಪರವಾಗಿಲ್ಲ, ನೋಡ್ಬಿಟ್ಟ. ಆಕ್ಷನ್.
ನಿನ್ ಜೊತೆ ನಾನ್ ಬರ್ತೀನಿ. ಅಲ್ಲಿ ಏನಿದೆ ಅಂತ ನೋಡೇ ಬಿಡ್ತೀನಿ.
ಅಲ್ಲಿಂದ ತಗೊಳ್ಳಿ ಸರ್. ಹಾಂ ಇವತ್ತೇ ಹೋಗೋಣ. ಆಕ್ಷನ್. ಹಾಂ ಇರು ಇರು, ಅವ್ನು ಕೇರ್ಕೋತಾ ಇದ್ದಾನೆ, ನೋಡ್ತಾ ಇರು ಪುಟ್ಟ. ಪುಟ್ಟ ಆರಾಮಾಗಿರು ಹಿಂಗೆ, ಅಲ್ಲ ಸ್ವಲ್ಪ ಕಾಲಾಗ್ಲ ಮಾಡಿ ಆರಾಮಾಗಿರು, ಲೂಸ್ ಬಿಡು ದೇಹ ಹಿಂಗೆ ಸುಮ್ಮನೆ ನೋಡ್ತಾ ಇದ್ದೆ. ರೆಡಿ, ನೋಡ್ತಾ ಇರಿ. ಆಕ್ಷನ್.
ಹೋಗ್ ಹೋಗ್ ನಿಮ್ಮ ಹತ್ರ ಹೇಳ್ತಾ ಇದೀನಲ್ಲ, ಹೋಗ್ ಹೋಗ್ ಕತೆ.
ಕತೆ. ಹಾಂ ನೀವು ಹೋಗೋಗ ನಿಮ್ಮ ಹತ್ರ ಕತೆ ಹೇಳ್ತಿದ್ದೀನಲ್ಲ.
ಹಾ ಹೋಗ್ ಹೋಗ್ ನಿಮ್ಮ ಹತ್ರ ಕತೆ ಹೇಳ್ತಾ ಇದೀನಲ್ಲ, ಹೋಗ್ ಹೋಗ್ ನಿಮ್ಮ ಹತ್ರ ಕತೆ ಹೇಳ್ತಾ ಇದೀನಲ್ಲ, ಬಿಟ್ರೆ ಆ ಕೆಲಸ ನೀವೇ ಮಾಡಾಗಿದೆ.
ಆಕ್ಷನ್.
ಅದೆಲ್ಲ ನೆಗೆಟಿವ್ ಪ್ಲೇಸು, ಹೋಗ್ಬಾರ್ದು ಆ ಜಾಗಕ್ಕೆ, ಹೋಗ್ಬಾರ್ದು ಆ ಜಾಗಕ್ಕೆ.
ರೆಡಿ, ಒನ್ ಮೋರ್. ಹಾಂ ಹಾಂ ಪುಟ್ಟ, ನೀನು ಇವರನ್ನು ನೋಡ್ಬೋದು ಮಧ್ಯದಲ್ಲಿ. ರೆಡಿ, ಆಕ್ಷನ್.
ಹೋಗಿ ಹೋಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ.
ಅದಕ್ಕೆ ಅವರು ಏನು ಹೋಗಿರ್ಲಿಲ್ವಲ್ಲ, ಆದ್ರೂ ಅವ್ರಿಗೇನೋ ಆಯ್ತಲ್ವಾ?
ಅವರು ಏನು ಹೋಗಿರ್ಲಿಲ್ಲ ಅಲ್ವಾ? ಆದ್ರೂ ಏನಾಯ್ತು?
ಆದ್ರೂ ಅವ್ರಿಗೇನು ಅಲ್ಲ, ಆದ್ರೂ ಅವ್ರಿಗೇನೋ ಆಯ್ತಲ್ವಾ?
ಆದ್ರೂ ಅವ್ರಿಗೇನೋ ಆಯ್ತಲ್ಲ.
ಹಾ ನೋಡ್ತಾ ಇರು, ಅವರು ಏನು ಹೋಗಿರ್ಲಿಲ್ವ?
ನಾನು ಆ ಜಾಗಕ್ಕೆ ಹೋಗಿಲ್ಲ, ಆದ್ರೂ ನನಗೆ ಆಯ್ತು ನಡ್ಕ.
ಹಾ ಅವರು ಏನು ಹೋಗಿರ್ಲಿಲ್ವಲ್ಲ, ಆದ್ರೂ ಅವ್ರಿಗೇನೋ ಆಯ್ತಲ್ವಾ? ಆಕ್ಷನ್. ಅವರು ಏನು, ನೋಡ್ತಾ ಇರು ಪುಟ್ಟ, ಹಂಗಲ್ಲ ಕೈಯಿಂದ.
ಅವರು
ಅವರು ಏನು ಹೋಗಿರ್ಲಿಲ್ವಲ್ಲ,
ಏನು ಹೋಗಿರ್ಲಿಲ್ಲ ಅಲ್ವಾ?
ಆದ್ರೂ ಅವ್ರಿಗೇನೋ ಆಯ್ತಲ್ವಾ?
ಆದ್ರೂ ಅವ್ರಿಗೇನೋ ಆಯ್ತಲ್ಲ.
ಹಿಂಗೆ, ಆದ್ರೂ ಅವ್ರಿಗೇನೋ ಆಯ್ತಲ್ವಾ?
ಆದ್ರೂ ಅವ್ರಿಗೇನೋ ಆಯ್ತಲ್ಲ.
ಹಾ ಅವ್ರು ಏನು ಹೋಗಿರ್ಲಿಲ್ವಲ್ಲ, ನೋಡ್ತಾ ಇರು ಪುಟ್ಟ. ಆಕ್ಷನ್.
ಅವ್ರು ಏನು ಹೋಗಿರ್ಲಿಲ್ವಲ್ಲ, ಆದ್ರೂ ಈಗಾಯ್ತು.
ಓಕೆ, ನನ್ನನ್ನು ನೋಡಬಾರ್ದು. ಆಯ್ತು, ಹೀಗಾಯ್ತು, ಓಕೆ. ಯಾವುದೇ ಕಾರಣಕ್ಕೂ ನನ್ನನ್ನು ನೋಡಬಾರ್ದು, ಅರ್ಥ ಆಯ್ತಾ?
ಒನ್ ಮೋರ್ ತಗೊಳ್ಳಿ.
ಹಾ, ನನ್ನನ್ನು ನೋಡ್ಬೇಡ. ಅವ್ರೇನು ಹೋಗಿರ್ಲಿಲ್ವಲ್ಲ, ಆದ್ರೂ ಹೀಗಾಯ್ತು. ನೋಡ್ತಾ ಇರು ಪುಟ್ಟ.
ನೋಡಿದಕ್ಕಲ್ಲ, ಅವನೇನೋ ಅಂದ.
ಹೌದಾ? ನೋಡ್ತಾ ಇರು ಪುಟ್ಟ. ಆಕ್ಷನ್.
ಅವರು
ಅವರು ಏನು ಹೋಗಿರ್ಲಿಲ್ವಲ್ಲ, ಎಕ್ಸ್ಪ್ರೆಷನ್ ಅಲ್ಲಿ ಹೇಳು. ಆಕ್ಷನ್.
ಏನು ಹೋಗಿರ್ಲಿಲ್ಲ ಅಲ್ವಾ, ಆದ್ರೂ ಆಯ್ತು.
ಆದ್ರೂ ಹೀಗಾಯ್ತು.
ಆದ್ರೂ ಈಗಾಯ್ತು.
ಎರಡು ಕೈ ಯೂಸ್ ಮಾಡೋದು, ಟಿ ಶರ್ಟ್ ಟಿ ಶರ್ಟ್ ಮುಟ್ಟಬಾರ್ದು.
ಆದ್ರೂ ಹೀಗಾಯ್ತು.
ಆದ್ರೂ ಈಗಾಯ್ತು.
ಆದ್ರೂ ಹೀಗಾಯ್ತು, ಎರಡು ಕೈ ಯೂಸ್ ಮಾಡು.
ಆದ್ರೂ ಈಗಾಯ್ತು.
ಹಾ, ಆದ್ರೂ ಹೀಗಾಯ್ತು.
ಆದ್ರೂ ಈಗಾಯ್ತು.
ಹಾ, ಅವರು ಏನು ಹೋಗಿರ್ಲಿಲ್ವಲ್ಲ, ನೋಡ್ತಾ ಇರು. ಆಕ್ಷನ್.
ಅವರು ಏನು ಹೋಗಿರ್ಲಿಲ್ಲ ಅಲ್ವಾ, ಆದ್ರೂ ಈಗಾಯ್ತು.
ಹಾ, ರೆಡಿ. ಹಂಗಾರೆ ಡೌಟ್ ಡೌಟ್ ಬರಬಾರ್ದು. ರೆಡಿ, ಆಕ್ಷನ್.
ಅವರು ಏನು ಹೋಗಿರ್ಲಿಲ್ಲ ಅಲ್ವಾ?
ಹೋಗಿರ್ಲಿಲ್ವಲ್ಲ.
ಹೋಗಿರ್ಲಿಲ್ಲ ಅಲ್ವಾ?
ಹಾ, ಓಕೆ, ಹೇಳಂಗೆ.
ಆದ್ರೂ ಹೀಗಾಯ್ತು.
ಆಕ್ಷನ್.
ಅವರು ಏನು ಅಲ್ಲಿ ಹೋಗಿರ್ಲಿಲ್ಲ ಅಲ್ವಾ?
ಅಲ್ಲ, ಎಲ್ಲೆಲ್ಲ ನೋಡ್ಬಾರ್ದು, ಕಣ್ಣೇ ನೋಡು. ಆಕ್ಷನ್.
ಅವರು ಹೋಗಿರ್ಲಿಲ್ಲ ಅಲ್ವಾ, ಆದ್ರೂ ಆಯ್ತು, ಈಗಾಯ್ತು.
ಹಾ, ರೆಡಿ. ಅವ್ರೇನು ಹೋಗಿರ್ಲಿಲ್ವಲ್ಲ, ಆಕ್ಟಿಂಗ್ ಥರ ಮಾಡು. ಆಕ್ಷನ್.
ಅವರು ಏನು ಹೋಗಿರ್ಲಿಲ್ಲ ಅಲ್ವಾ, ಆದ್ರೂ ಈಗಾಯ್ತು.
ಆದ್ರೂ ಹೀಗಾಯ್ತು.
ಆದ್ರೂ ಈಗಾಯ್ತು.
ಮನೇಲಿ ಮಾತಾಡೋ ಥರ ಮಾತಾಡು. ಆಕ್ಷನ್.
ಅವರು ಏನು ಹೋಗಿರ್ಲಿಲ್ಲ ಅಲ್ವಾ, ಆದ್ರೂ ಈಗಾಯ್ತು.
ಡೌಟ್ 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 ಬರಬಾರ್ದು, ಡೌಟ್ ಬರಬಾರ್ದು. ನೋಡ್ತಾ ಇರು. ಆಕ್ಷನ್. ಅವರು ಏನು ಹೋಗಿರ್ಲಿಲ್ವಲ್ಲ, ನೋಡ್ತಾ ಇರು ಪುಟ್ಟ, ಪರವಾಗಿಲ್ಲ ಪಾರು.
ಅವ್ರೇನು ಹೋಗಿರ್ಲಿಲ್ವಲ್ಲ, ಆದ್ರೂ ಹೀಗಾಯ್ತು.
ನೋಡ್ತಾ ಇರು. ಆಕ್ಷನ್.
ಅವರು ಏನು ಹೋಗಿರ್ಲಿಲ್ಲ ಅಲ್ವಾ,
ಹೋಗಿರ್ಲಿಲ್ವಲ್ಲ. ಆಕ್ಷನ್.
ಆದ್ರೂ
ಅವರು ಏನು ಹೋಗಿರ್ಲಿಲ್ವಲ್ಲ,
ಅವರು ಏನು ಹೋಗಿರ್ಲಿಲ್ಲ ಅಲ್ವಾ, ಆದ್ರೂ ಈಗಾಯ್ತು.
ಆದ್ರೂ ಹೀಗಾಯ್ತು. ಅದು ಪಾಠ ಥರ ಓದ್ಬೇಡ.
ಆದ್ರೂ ಈಗಾಯ್ತು.
ಒಂದೊಂದೊಂದು, ಎರಡು ಎರಡು ಎರಡು. ಆಕ್ಷನ್.
ಇದಕ್ಕೆ ಕರ್ಮ ಅನ್ನೋದು.
ಅಯ್ಯಪ್ಪ, ನಾನ್ ಮನೆಗೆ.
ಏ, ನೀನು ಅಷ್ಟು ಜೋರಾಗನ್ಬೇಡ, ನಿನ್ನ ಮಾವ ಇದಕ್ಕೆ ಕರ್ಮ ಅನ್ನೋದು. ನಿಮ್ಮ ಮಾವ ಬೈಬೇಡ. ನೋಡ್ತಾ ಇಬ್ರು ಯೋಚನೆ ಮಾಡ್ತಾ ಇರಿ ಇಬ್ರು. ಅಮ್ಮ ಅಂತ ಇಬ್ರು ಹೆದರ್ಬೇಕು, ಹಂಗಲ್ಲ, ಅಮ್ಮ ಅಂತ.
ಅಮ್ಮ.
12 ಗಂಟೆಗೆ ಸ್ಮಶಾನಕ್ಕೆ ಹೋಗೋರು ನೀವು, ಕತ್ಲಾಯ್ತು ಮನೆಗೆ ಹೋಗಿ ಅಂತ ಹೇಳಿ. ಇದು ಎಂಡೊಂದು ನೋಡ್ಕೊಳ್ಳಿ ಸರ್, ನಾನು ನೀರು ಹಾಕ್ಬಿಟ್ಟು ಬರ್ತೀನಿ. ಅದ್ರಲ್ಲಿ ಸರ್ ಅಲ್ಲಿವರೆಗೆ ಹೇಳಿದೆ ಮುಟ್ಟಿದೆ ಇದ್ರಿ. ಅಯ್ಯಪ್ಪ ಬೇಡ ಬೇಡ, ನನ್ ಕೊಲ್ಬೇಡ ಅಂತ ಕುತ್ತಿಗೆ ಹಿಡ್ದು, ಅಯ್ಯಪ್ಪ ಬೇಡ ಅಂತ ಕುತ್ತಿಗೆ ಹಿಡ್ದು, ಕುತ್ತಿಗೆ ಹಿಡ್ದು, ಅಲ್ಲ ಕುತ್ತಿಗೆ ಹಿಡ್ದು ಕೆಮ್ತಾ ಅಂತ ಕೆಮ್ತಾ ಅಂತ ಕೆಮ್ತಾ ಜೋರಾಗಿ ಉಸಿರಾಡ್ತಾ ಉಸಿರಾಡ್ತಾ ಕಣ್ಗುಡ್ಡೆಲ್ಲ ಮೇಲೆ ಮಾಡ್ತಿದ್ದ.
ಅಯ್ಯೋ ಬೇಡ ಬೇಡ ಅಂತ ಅಂತ ಕುತ್ತಿಗೆ ಹಿಡಿದು ಕೊಲ್ಬೇಡ, ಉಸಿರು ಅಂತ ಕೆಮ್ತಾ ಉಸಿರಾಡಕ್ಕಾಗ್ತಿಲ್ಲ, ಜೋರಾಗಿ ಉಸಿರಾಡ್ತಾ ಕಣ್ಗುಡ್ಡೆ ಎಲ್ಲ ಮೇಲೆ ಮಾಡ್ತಿದ್ದ,
ಅದು ನೀವು ಕುತ್ತಿಗೆ ನೀವೇ ಇಸ್ಕೋಬೇಕು ಸ್ವಲ್ಪ. ಕಣ್ಗುಡ್ಡೆಲ್ಲ ಹೆಂಗೆ ಮೇಲೆ ಮಾಡ್ತಿದ್ದಲ್ಲ, ಮೇಲೆ ಮಾಡ್ತಿದ್ದ.
ಕಣ್ಗುಡ್ಡೆ ಎಲ್ಲ ಮೇಲೆ ಮಾಡ್ತಿದ್ದ, ಮೇಲೆ ಮಾಡ್ತಿದ್ದ,
ಹಾ, ನೀವೇ ಸ್ವಲ್ಪ ಟೈಟಾಗಿ ಇಟ್ಕೊಂಡು ಇದು ಮಾಡ್ಬೇಕು.
ಫುಲ್ ಬರ್ತಾದ.
ಹಾ ಅಂತ ಮುಟ್ಟಿದೆ ಅಂತ ಆಯ್ತು. ಅಯ್ಯಪ್ಪ ಬೇಡ ಬೇಡ ನನ್ ಕೊಲ್ಬೇಡ, ಅಯ್ಯಪ್ಪ ಬೇಡ ಬೇಡ ನನ್ ಕೊಲ್ಬೇಡ ಅಂತ, ಬೇಡ ನನ್ನ ಕೊಲ್ಬೇಡ ಅಂತ ಕುತ್ತಿಗೆ ಹಿಡ್ದು, ಹಾ ಕುತ್ತಿಗೆ ಹಿಡ್ದು ಜೋರಾಗಿ ಕೆಮ್ತಾ, ಉಸಿರು ಜೋರಾಗಿ ಎಳಿತಾ ಕಣ್ಗುಡ್ಡೆಲ್ಲ ಮೇಲೆ ಮಾಡ್ತಿದ್ದ.
ಅಯ್ಯಪ್ಪ ಬೇಡ ಬೇಡ ನನಗೆ ಕೊಲ್ಬೇಡ ಅಂತ ಕುತ್ತಿಗೆ ಕೊಲ್ಬೇಡ ಅಂತ ಕುತ್ತಿಗೆ ಹಿಡಿದು ಜೋರಾಗಿ ಕೆಮ್ತಾ ಉಸಿರು ಮೇಲೆ ಎಳಿತಾ ಕಣ್ಗುಡ್ಡೆ ಎಲ್ಲ ಮೇಲೆ ಮಾಡ್ತಿದ್ದ.
ಕಣ್ಗುಡ್ಡೆ ಎಲ್ಲ ಮೇಲೆ ಮಾಡ್ತಿದ್ದ.
ಬೇಡ ಬೇಡ ನನಗೆ ಕೊಲ್ಬೇಡ ಅಂತ ಕುತ್ತಿಗೆ ಇಸ್ಕಿ ಹಿಡಿದು, ಕುತ್ತಿಗೆ ಹಿಡಿದು ಕೆಮ್ತಾ
ನನ್ನ ಕೊಲ್ಬೇಡ, ಕುತ್ತಿಗೆ ಹಿಡ್ದು ಕೆಮ್ತಾ, ಅಲ್ಲ ಫುಲ್ ಕುತ್ತಿಗೆ ಹಿಡ್ದು
ಕೆಮ್ತಾ ಕಣ್ಗುಡ್ಡೆ ಎಲ್ಲ ಮೇಲೆ ಮಾಡ್ತಿದ್ದ.
ಅದು ನೀವು ಕಣ್ಣು ಕಣ್ಗುಡ್ಡೆಲ್ಲ ಮೇಲೆ ಮಾಡ್ತಿದ್ದ, ಜೋರಾಗಿ ಉಸಿರೆಳಿತಾ.
ಜೋರ.
ಕಣ್ಗುಡ್ಡೆಲ್ಲ ಮೇಲೆ ಮಾಡ್ತಿದ್ದ, ಜೋರಾಗಿ ಉಸಿರೆಳಿತಾ. ಫಸ್ಟ್
ಬೇಡ ಬೇಡ, ನನ್ನನ್ನು ಕೊಲ್ಬೇಡ ಅಂತ ಕುತ್ತಿಗೆ ಹಿಡಿದು ಅಂತ ಕೆಮ್ತಾ, ಜೋರಾಗಿ ಉಸಿರಾಡ್ತಾ ಕಣ್ಗುಡ್ಡೆ ಎಲ್ಲ ಮೇಲೆ ಮಾಡ್ತಿದ್ದ.
ಅಂತ ಕೆಮ್ತಾ ಜೋರಾಗಿ ಹಾಗೆ ಮಾಡುವಾಗ ಜೋರಾಗಿ ಉಸಿರೆಳಿತಾ ಕಣ್ಗುಡ್ಡೆಲ್ಲ ಮೇಲೆ ಮಾಡ್ತಿದ್ದ. ಅದನ್ನ ಅವ್ರಿಗೆ ತೋರಿಸೋದು ಅವಾಗ ಅವರು ಹಾ ಅಂತಾರೆ.
ಬೇಡ ಬೇಡ, ನನ್ ಕೊಲ್ಬೇಡ ಅಂತ ಕುತ್ತಿಗೆ ಹಿಡಿದು ಕುತ್ತಿಗೆ ಹಿಡಿದು ಅಂತ ಕೆಮ್ತಾ, ಉಸಿರು ಮೇಲೆ ಎಳಿತದ
ಅಲ್ಲಿ ಒದ್ದಾಡಿ ನೀವೇ. ನೀವು ಕೆಮ್ಮದ ಕಷ್ಟ ಪಡ್ಬೇಕು. ಕೆಮ್ಮೋದು ಯಾಕೆ? ಅಂದ್ರೆ
ಅಂತ ಕೆಮ್ತಾ, ಉಸಿರು ಮೇಲೆ ಮೇಲೆ ಎಳಿತಾ, ಕಣ್ಗುಡ್ಡೆ ಎಲ್ಲ ಮೇಲೆ ಹಿಂಗ್ ಹಿಂಗ್ ಮಾಡ್ತಿದ್ದ.
ಅಷ್ಟು ಮಾಡಿ ಇವಾಗ ಸಾಕು. ಏನೇ ಗೊತ್ತಾ ಕೆಮ್ಮೋದು, ಅವ್ರಿಗೆ ಯಾರೋ ಫೀಲ್ ಆಗುತ್ತೆ.
ಕುತ್ತಿಗೆ ಇಸ್ತಿದ ತಕ್ಷಣ
ಯಾರೋ ಹಂಗೆ. ರೆಡಿ ಸರ್.
ಬೇಡ ಬೇಡ, ನನ್ನ ಕೊಲ್ಬೇಡ ಅಂತ ಕುತ್ತಿಗೆ ಹಿಡಿದು ಅಂತ
ಕೆಮ್ಮ ಇದು ಟೈಟ್ ಹಿಡಿದು ಅಲ್ಲ, ಹೂ ಹೂ ಅನ್ಬೇಡಿ. ಫೇಸ್ ಶ್ರಿಂಕ್ ಮಾಡಬೇಕು.
ಅಂತ ಕೆಮ್ತಾ ಅಂತ ಕೆಮ್ತಾ ಕಣ್ಗುಡ್ಡೆ ಎಲ್ಲ ಮೇಲೆ ಮಾಡ್ತಿದ್ದ.
ಹೋಗಿ ನಿಂತ್ಕೊಳ್ಳಿ ಪೊಸಿಷನ್ ಅಲ್ಲಿ ಹೋಗಿ. ಇದು ಕ್ಲೋಸ್ ಅಪ್, ಕ್ಲೋಸ್ ಅಪ್.
ಇಲ್ಲಿ ಒಬ್ರು, ಇಲ್ಲಿ ದೊಡ್ಡವರು, ಇಲ್ಲಿ ಚಿಕ್ಕವರು.
ನೀವೆಲ್ಲ ಅವರನ್ನೇ ನೋಡು, ಆಶ್ಚರ್ಯದಿಂದ ನೋಡ್ಬೇಕು. ಅನ್ನೋ ತರ. Ready, action.
ಬೇಡ.